Ladies and gentleman, ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿರುವ ಪವರ್ ಶೇರಿಂಗ್ ಪಾಲಿಟ್ರಿಕ್ಸ್ ಮತ್ತೆ ಮುನ್ನೆಲೆಗೆ ಬಂದಿದೆ. ಬಿಹಾರ ವಿಧಾನಸಭೆ ಚುನಾವಣೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರ್ತಾ ಇದ್ದಂತೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಚಟುವಟಿಕೆಗಳು ಗರಿಗೆದರಿವೆ. ರಾಜ್ಯದಲ್ಲಿ ಪ್ರಚಂಡ ಗೆಲುವು ಸಾಧಿಸಿರುವ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕುರ್ಚಿ ಕದನ ಕಾವೇರಿದೆ. ಸಿಎಂ ಸೀಟ್ ಸಂಘರ್ಷದಲ್ಲಿ ಪ್ರತಿ ಬಾರಿಯೂ ಸಿಎಂ ಅಂಡ್ ಟೀಮ್ ಮುನ್ನಡೆಯನ್ನ ಸಾಧಿಸುತ್ತಲೇ ಬಂದಿದೆ. ತಮ್ಮದೇ ತಂತ್ರಗಳ ಮೂಲಕ ಡಿಕೆ ಶಿವಕುಮಾರ್ ಮತ್ತು ಟೀಮ್ನ ಹಿಂದಿಕ್ಕುತ್ತಲೇ ಬಂದಿದೆ. ಈಗ ಇದೇ ಮೊದಲ ಬಾರಿಗೆ ಡಿಸಿಎಂ ಸ್ವಲ್ಪ ಮುನ್ನಡೆ ಕಾಯ್ದುಕೊಂಡಂತೆ ಕಂಡು ಬರ್ತಾ ಇದೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಅವರಿಗೆ ಹೈಕಮಾಂಡ್ ಬುಲಾವನ್ನ ನೀಡಿದೆ. ಏನಿದರ ಮರ್ಮ ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಎರಡನೇ ಬಾರಿಗೆ ದೆಹಲಿ ಡಿಕೆ ಶಿವಕುಮಾರ್ ಭೇಟಿ. ವೋಟ್ ಚೋರಿಯ ವರದಿಯೊಂದಿಗೆ ದೆಹಲಿ ಯಾತ್ರೆ. ಹೈಕಮಾಂಡ್ ಸೂಚನೆಯಂತೆ ವರದಿ ಮಾಡಿರುವ ಡಿಕೆಶಿ ನವೆಂಬರ್ನಲ್ಲಿ ಹತ್ತು ದಿನಗಳ ಅಂತರದಲ್ಲಿ ಎರಡನೇ ಯಾತ್ರೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲಿರುವ ಡಿಕೆಶಿ. ವೋಟ್ ಚೋರಿ ವಿರುದ್ಧ ಡಿಕೆ ಶಿವಕುಮಾರ್ ಒಗ್ಗಟ್ಟು. ಹೌದು, ಸಿಎಂ ಕುರ್ಚಿ ಕದನದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಇದೇ ಮೊದಲ ಬಾರಿಗೆ ಸ್ವಲ್ಪ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ರಾಹುಲ್ ಗಾಂಧಿ ಬಿಜೆಪಿ ಮಾಡಿದಂತಹ ವೋಟ್ ಚೋರಿ ಆರೋಪ ಹಾಗೂ ಬಿಹಾರ ಚುನಾವಣೆ ಕದನ ಡಿಕೆ ಶಿವಕುಮಾರ್ ಅವರಿಗೆ ವರದಾನವಾಗುವ ಸಾಧ್ಯತೆಗಳು ಕಂಡು ಬಂದಿವೆ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವೇ ಸೆಟೆದು ನಿಂತಿರುವ ಡಿಕೆ ಶಿವಕುಮಾರ್ ತಮ್ಮದೇ ತಂತ್ರಗಳನ್ನ ರೂಪಿಸಿಕೊಂಡಿದ್ದಾರೆ. ವೋಟ್ ಚೋರಿ ಹಾಗೂ ಬಿಹಾರ ಚುನಾವಣೆ ವಿಚಾರಗಳನ್ನೇ ಅಸ್ತ್ರಗಳನ್ನಾಗಿಸಿಕೊಂಡು ಹೈಕಮಾಂಡ್ಗೆ ಹತ್ತಿರವಾಗಲು ಡಿಕೆ ಶಿವಕುಮಾರ್ ಮುಂದಾಗಿದ್ದಾರೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಅವರು ಲೋಕಸಭೆ ಚುನಾವಣೆ ವೇಳೆ ಬೆಂಗಳೂರಿನ ಮಹದೇವಪುರದಲ್ಲಿ ನಡೆದಿದೆ ಎಂದು ರಾಹುಲ್ ಗಾಂಧಿ ಆರೋಪಿಸಿರುವ ವೋಟ್ ಚೋರಿಗೆ ಸಂಬಂಧಿಸಿ ವರದಿ ಸಿದ್ಧಪಡಿಸಿಕೊಂಡು ದೆಹಲಿಗೆ ಹೊರಟಿದ್ದಾರೆ. ಇದು ತಿಂಗಳಲ್ಲೇ ಡಿಸಿಎಂ ಅವರ ನಾಲ್ಕನೇ ದೆಹಲಿ ಪ್ರವಾಸ. ಇನ್ನು ಗಮನಾರ್ಹ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಇದು ಎರಡನೇ ದೆಹಲಿ ಪ್ರವಾಸ.
ಈಗಾಗಲೇ ತನು ಮನ ಧನ ಸಹಾಯದೊಂದಿಗೆ ಹೈಕಮಾಂಡ್ಗೆ ಹತ್ತಿರವಾಗ್ತಾ ಇರುವಂತಹ ಡಿಕೆ ಶಿವಕುಮಾರ್ ಈಗ ವೋಟು ಚೋರಿ ಆರೋಪವನ್ನೇ ಅಸ್ತ್ರವಾಗಿ ಬಳಸಿಕೊಂಡು ಸಿಎಂ ಸಿದ್ದರಾಮಯ್ಯ ಅವರನ್ನ ಹಿಂದಿಕ್ಕಲು ಮಹಾತಂತ್ರವನ್ನ ರೂಪಿಸಿದ್ದಾರೆ. ಕೈ ಕಮಾಂಡ್ ಮೂಲಕವೇ ಸಿಎಂ ಕುರ್ಚಿ ಗಿಟ್ಟಿಸಿಕೊಳ್ಳಲು ತಂತ್ರವನ್ನ ರೂಪಿಸಿದ್ದಾರೆ. ಇದಕ್ಕೆಲ್ಲ ಸಿಎಂ ಸಿದ್ದರಾಮಯ್ಯ ಅಂಡ್ ಟೀಮ್ ಯಾವ ರೀತಿಯ ಪ್ರತಿತಂತ್ರ ಹೆಣೆಯಲಿದೆ, ಹೇಗೆ ಸಿಎಂ ಕುರ್ಚಿ ಕೈ ತಪ್ಪದಂತೆ ನೋಡಿಕೊಳ್ಳಲಿದ್ದಾರೆ ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.